ಹಾಯ್ ಹಲೋ, ನಾನು ನಿಮ್ಮ ಶ್ರೇಯಸ್ MP Shreyas lifestyle ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಏನಪ್ಪಾ ಅಂದರೆ, ನಿಮ್ಮ ಒಂದು ಫೋಟೋ ಹಿಂದೆ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ದಯವಿಟ್ಟು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾವು ಸಬ್ಸ್ಕ್ರೈಬ್ ಮಾಡಿ ಮಾಡಿ ಅಂದ್ರೂ ನೀವು ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಹೆಚ್ಚು ವಿಡಿಯೋಗಳು ಬರ್ತವೆ, ಎಡಿಟಿಂಗ್ ವಿಡಿಯೋ ಎಲ್ಲ ಥರ ವಿಡಿಯೋಗಳು ಬರ್ತವೆ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಕಡೆ ಹೋಗೋಣ.
Помни имена, лица, номера, я помню только ты.
ಒಂದು ಫೋನಲ್ಲಿ ಎಲ್ಲರಂತ ಒಂದು ಆ್ಯಪ್ ಇರಬೇಕಾಗುತ್ತೆ. ಅದು ಪ್ಲೇಸ್ಟೋರಲ್ಲಿ ಕೂಡ ಸಿಗುತ್ತೆ. ಎಲ್ಲರಂತ ಸರ್ಚ್ ಮಾಡಿ ಸಾಕು, ನಿಮ್ಮ ಪ್ಲೇಸ್ಟೋರಲ್ಲೂ ಕೂಡ ಸಿಗುತ್ತೆ. ಅದಾದ್ಮೇಲೆ ಈ ಥರ ಒಂದು ಆ್ಯಪ್ ಇರುತ್ತೆ ನೋಡಿ, ಈ ಥರ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ವೆಯ್ಟ್ ಮಾಡಿ ಒಂದು ಸ್ವಲ್ಪ ಹೊತ್ತು. ಅದಾದ್ಮೇಲೆ ನಿಮ್ಗೆ ಯಾವ ಫೋಟೋ ಬೇಕು ಆ ಫೋಟೋ ಆ್ಯಡ್ ಮಾಡ್ಕೊಳ್ಳಿ. ಗ್ರೀನರಿ ಇರೋದು ಆ್ಯಡ್ ಮಾಡ್ಕೊಳ್ಳಿ, ಸಖತ್ತಾಗಿ ಕಾಣುತ್ತೆ ಮಾತ್ರ. ಅದಾದ್ಮೇಲೆ ಇಷ್ಟು ಮಾಡಾದ್ಮೇಲೆ ಇಲ್ಲಿ ಕ್ರಾಪ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಒಂದು ಫೋಟೋ ಎಷ್ಟು ಬೇಕೋ ಅಷ್ಟಕ್ಕೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ರೈಟ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಎಡಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಲೈಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮಗೆ ಎಷ್ಟು ಬೇಕು ಅಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಕಾಂಟ್ರಾಸ್ಟ್ ಯಾವಾಗಲೂ ಜಾಸ್ತಿನೇ ಇರಲಿ, ಯಾಕಂದ್ರೆ ನಿಮ್ಮ ಬಟ್ಟೆ ಡಾರ್ಕ್ ಆಗಿ ಕಾಣುತ್ತೆ, ಅದಕ್ಕೋಸ್ಕರ. ಹೈಲೈಟ್ಸು ಕೂಡ ಯಾವಾಗಲೂ ಲೆಫ್ಟಲ್ಲೇ ಇರಬೇಕು, ಶ್ಯಾಡೋನು ಅಷ್ಟೇ ಲೆಫ್ಟಲ್ಲಿ ಇರಲಿ ಯಾವಾಗಲೂ. ವೈಟು ನಿಮ್ಗೆ ಎಷ್ಟು ಬೇಕಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಬ್ಲ್ಯಾಕು ಕೂಡ ಯಾವಾಗಲೂ ರೈಟ್ಗೆ, ಸಾರಿ ಲೆಫ್ಟ್ಗೆ ಮಡಗಿ. ಅದಾದ್ಮೇಲೆ ಕಲರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಮಿಕ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಇದಂತೂ ಒಂಚೂರು ಮುಟ್ಟಕ್ಕೆ ಹೋಗ್ಬೇಡಿ, ಮಿಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇದು ಫಸ್ಟ್ ಬಿಟ್ಬಿಟ್ಟು ಸೆಕೆಂಡ್ ಆರೆಂಜ್ ಕಲರ್ಗೆ ಹೋಗ್ಬಿಟ್ಟು ಇಲ್ಲಿ ನಿಮ್ಮ ಒಂದು ಫೇಸ್ ಎಷ್ಟು ವೈಟ್ ಬೇಕೋ ಅಷ್ಟಕ್ಕೆ ಕ್ಲಿಕ್ ಮಾಡ್ಕೊಳ್ಳಿ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಕ್ಲಿಕ್ ಮಾಡ್ಕೋಬೇಡಿ. ಇಷ್ಟ ಆದ್ಮೇಲೆ ಇಲ್ಲಿ ಪಕ್ಕದಲ್ಲಿ ಯೆಲ್ಲೋ ಕಲರ್ ಹೋಗಿ ಇದೇ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡೋದು. ದಯವಿಟ್ಟು ಯಾರು ಸ್ಕಿಪ್ ಮಾಡಕ್ ಹೋಗ್ಬೇಡಿ, ಸ್ಕಿಪ್ ಮಾಡಿದ್ರೆ ನಿಮ್ಮ ಒಂದು ಫೋಟೋ ಎಕ್ಕುಟ್ಟೋಗುತ್ತೆ. ಅದಕ್ಕೋಸ್ಕರ ನೋಡಿ ಈ ತರ ಯೆಲ್ಲೋ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮಗೆ ನೋಡಿ ಲೈಟು, ಈಗ ನ್ಯಾಚುರಲ್ ಕಲರ್ ಯಾವುದು ಗ್ರೀನ್ ಅಲ್ವಾ, ನೋಡಿ ಈ ತರ ನೋಡಿ ಯೆಲ್ಲೋ ಮಾಡ್ತೀವಿ. ಅದಾದ್ಮೇಲೆ ಪಕ್ಕದಲ್ಲಿ ಗ್ರೀನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಲೆಫ್ಟ್ಗೆ ಹೇಳ್ಕೊಳ್ಳಿ. ಇದು ರೈಟ್ಗೆ, ಇದು ಲೆಫ್ಟ್ಗೆ, ಇಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಇದು ಏನು ಮುಟ್ಟಕ್ಕೆ ಹೋಗ್ಬಿಡಿ. ಇದೇನಪ್ಪ ಅಂದ್ರೆ ಆಕಾಶ, ಸ್ಕೈ ಕಲರ್ ಚೇಂಜ್ ಮಾಡೋದು ನೋಡಿ. ಇಷ್ಟಾದ್ಮೇಲೆ ನೆಕ್ಸ್ಟು ಇದಕ್ಕಿಂತ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡಿ, ಇದಕ್ಕಿಂತ ನಿಮ್ ಮುಂದೆ ಹೇಳ್ಕೊಡ್ತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದಾದ್ಮೇಲೆ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಟೆಕ್ಸ್ಚರ್ ಅಂತ ಇದೆಯಲ್ಲ, ಅದನ್ನ ಜಾಸ್ತಿ ಹೇಳ್ಕೊಂಡ್ರೆ ಮುಖದಲ್ಲೆಲ್ಲ ಒಂಥರ ಗ್ಲಿಚ್ ಆಗುತ್ತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಹೇಳ್ಕೊಳ್ಳಿ. ಕ್ಲಾರಿಟಿನ ಜಾಸ್ತಿ ಹೇಳ್ಕೊಳ್ಳಿ ಯಾವಾಗಲೂ. ಅದಾದ್ಮೇಲೆ ಈ ಥರ್ಡ್ ಆಪ್ಷನ್ ಮುಟ್ಟಕ್ಕೆ ಹೋಗ್ಬೇಡಿ. ಅದಾದ್ಮೇಲೆ ವಿಂಟೇಜ್ ಮೇಲೆ ಕ್ಲಿಕ್ ಮಾಡಿಕೊಂಡು ಯಾವಾಗಲೂ ಇದನ್ನ ಲೆಫ್ಟ್ಗೆ ಹೇಳ್ಕೊಳ್ಳಿ. ಲೆಫ್ಟ್ ಕೇಳ್ಕೊಂಡ್ಮೇಲೆ ನೋಡಿ ನಿಮ್ಮ ಒಂದು ಫೋಟೋ ಯಾವ ಥರ ಬಂದಿದೆ ನೋಡ್ಕೊಳ್ಳಿ ನೀವೇ. ನಿಮ್ಮ ಒಂದು ಫೋಟೋ ಯಾವ ಥರ ಬಂದಿದೆ, ಬ್ಯಾಕ್ಗ್ರೌಂಡ್ ನೋಡಿ ಮೊದಲು ಯಾವ ಥರ ಇತ್ತು, ಆಮೇಲೆ ಯಾವ ಥರ ಬ್ಯಾಕ್ಗ್ರೌಂಡ್ ಚೇಂಜ್ ಆಯಿತು, ಯೆಲ್ಲೋ ಕಲರ್ ಆಯಿತು ಅಂತ. ದಯವಿಟ್ಟು ಇಷ್ಟು ಹೇಳಿದ್ದೀನಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 50 ಜನದಲ್ಲಿ 3 ಜನ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು, ಸಾಕು. ವಿಡಿಯೋ ಮಾಡೋಕ್ಕೆ ಇನ್ನೂ ಹೆಚ್ಚು ಪ್ರೋತ್ಸಾಹ ಸಿಕ್ತಂಗೆ ಆಗುತ್ತೆ. ದಯವಿಟ್ಟು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye bye.